ನಾನು G R Shivashankar. ಇವತ್ತು ಪ್ರಮುಖವಾಗಿ ನಾನು ಮಾತನಾಡಲಿಕ್ಕೆ ಹೊರಟಂಥ ವಿಷಯ ಏನು ಅಂತಂದರೆ, ಅಂಗನವಾಡಿ ಕಾರ್ಯಕರ್ತರಿಗೆ ಮತ್ತು ಸಹಾಯಕಿಯರಿಗೆ ಈಗಾಗಲೇ ಸರ್ಕಾರ ಮತ್ತು ಸುಪ್ರೀಂ ಕೋರ್ಟು ಅವರಿಗೆ ಗ್ರಾಚ್ಯುಟಿ ಕೊಡೋದ್ರ ಬಗ್ಗೆ ಆದೇಶ ಮಾಡಿದೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲೇ ಸುಪ್ರೀಂ ಕೋರ್ಟ್ನಲ್ಲಿ ಅಂಗನವಾಡಿ ಕಾರ್ಯಕರ್ತರು ಏನು ಎರಡು ಸಾವಿರದ ಹನ್ನೊಂದು ಹನ್ನೆರಡನೇ ಸಾಲಿನವರಲ್ಲಿ ರಿಟೈರ್ ಆದ ಮತ್ತು ಇಲ್ಲಿವರೆಗೂ ರಿಟೈರ್ಡ್ ಆದಂಥ ಎಲ್ಲ ಅಂಗನವಾಡಿ ಕಾರ್ಯಕರ್ತರ ಸಹಾಯಕರಿಗೆ ಗ್ರಾಚ್ಯುಟಿ ಕೊಡಬೇಕು ಅಂತ ಈಗಾಗಲೇ ತೀರ್ಮಾನ ಆಗಿದೆ. ಮತ್ತು ಅದಲ್ಲದೆ ಇವತ್ತು ಕರ್ನಾಟಕ ಸರ್ಕಾರದಲ್ಲೂ ಸಹ ಆ, ನನಗನ್ಸುತ್ತೆ ಮೂವತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಒಂದು ಆದೇಶ ಮಾಡಿ, ಆದೇಶದ ಪ್ರಕಾರ ಎರಡು ಸಾವಿರದ ಹನ್ನೊಂದು ಹನ್ನೆರಡನೇ ಸಾಲಿನಲ್ಲಿಂದ ರಿಟೈರ್ಡ್ ಆದಂಥ ಎಲ್ಲ ಅಂಗನವಾಡಿ ಕಾರ್ಯಕರ್ತರಿಗೂ ಸಹಾಯಕಿಯರಿಗೂ ಗ್ರಾಚ್ಯುಟಿ ಕೊಡಬೇಕು ಅಂತ ಇದೆ. ನಿನ್ನೆ ದುರಂತ ಏನು ಅಂತಂದರೆ, ಏಕಾಏಕಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ರಿಟೈರ್ಡ್ ಆದವರಿಗೆ ಕಂಪ್ಲೀಟು ಅವರು ಪ್ರಥಮವಾಗಿ ಗ್ರಾಚ್ಯುಟಿ ಕೊಟ್ಟಿದ್ದಾರೆ. ಇದಕ್ಕೆ ಪ್ರಮುಖ ಕಾರಣ ಏನು ಅಂದರೆ, I C D ಎಸ್ನಲ್ಲಿ ಇವತ್ತು ಗೋಲ್ಮಾಲ್ ಮಾಡ್ತಾ ಇದ್ದಾರೆ. I C D S ವಿಭಾಗ ಇವತ್ತು ರಾಜ್ಯದೊಳಗಡೆ ಅಂಗನವಾಡಿ ಸಂಘಟನೆಗಳ ಬಗೆಗೆ, ಅಂಗನವಾಡಿ ಕಾರ್ಯಕರ್ತರ ಸಮಸ್ಯೆಗಳ ಬಗೆಗೆ ಮರೆಮಾಚುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದರೊಳಗಡೆ ಯಾವುದಾದ್ರು ಸಮಿತಿ ಒಳಗಡೆ ತೀರ್ಮಾನ ಆಯ್ತಾ? ನಾಲ್ಕೈದು ಜನಕ್ಕೆ ಏನು ನಿನ್ನೆ ಗ್ರಾಚ್ಯುಟಿ ಕೊಟ್ಟಿದ್ದೀರಲ್ಲ, ಯಾಕೆ ಹಿಂದಿನವ್ರು ಕೊಟ್ಟಿಲ್ಲ? ಆ ಹೆಣ್ಮಕ್ಳಲ್ಲಿ ಇವತ್ತು ಆತಂಕ ಉಂಟಾಗಿದೆ. ಆದ್ರಿಂದ ಇವತ್ತು ಈ ನಾನು ಹೇಳ್ತಕ್ಕಂಥ ವಿಷಯ ಏನು ಅಂತಂದ್ರೆ, ನೀವು ಕೂಡಲೇ ಈ ಇವತ್ತಿಂದ ಹದಿನೈದು ದಿವಸದೊಳಗಡೆ, ನಾಳೆನೇ ಮುಷ್ಕರ ನೋಟಿಸ್ ಇಶ್ಯೂ ಮಾಡ್ತಾರೆ, ಹದಿನೈದು ದಿವಸದೊಳಗಡೆ ರಾಜ್ಯದಲ್ಲಿ ನಿವೃತ್ತಿಯಾದಂಥ ಎಲ್ಲ ಅಂಗನವಾಡಿ ಕಾರ್ಯಕರ್ತರಿಗೆ, ಸಹಾಯಕಿಯರಿಗೆ ಕಡ್ಡಾಯವಾಗಿ ನೀವು ಗ್ರಾಚ್ಯುಟಿ ಕೊಡಬೇಕು. ಗ್ರಾಚ್ಯುಟಿ ಕೊಡದೆ ಹೋದ್ರೆ ಹದಿನೈದು ನಂತರ ನಮ್ಮ ಹೋರಾಟ ಏನು ಅಂತಂದ್ರೆ, I C D S ನಲ್ಲಿ ಇರ್ತಕ್ಕ ಜಂಟಿ ನಿರ್ದೇಶಕರ ವಿರುದ್ಧ, ಮತ್ತೆ ಇವತ್ತು ಮಂತ್ರಿಗಳು ಅದನ್ನು ಮಿಸ್ಗೈಡ್ ಆಗಿ ಮಂತ್ರಿಗಳು ಕಂಪ್ಲೀಟ್ ಮಾಡ್ತಕ್ಕ ನೀತಿಯಿಂದ ಕೇವಲ ಯಾವುದೋ ಒಂದು ಸಂಘಟನೆಗೋಸ್ಕರ ಕುಣಿತಾ ಇದ್ದೀರಾ. ಒಂದು ಸಂಘಟನೆ ಇವತ್ತು ರಾಜ್ಯದೊಳಗಡೆ ಅಂಗನವಾಡಿ ಕಾರ್ಯಕರ್ತರ ಸಂಘಟನೆಗಳ ಇತಿಹಾಸ ಗೊತ್ತಿಲ್ಲದೆ ಅಂತ ಅಧಿಕಾರಿಗಳ ಮಾತು ಕೇಳ್ತಾ ಇದ್ದೀರಾ. ಎಲ್ಲರೂ ಸಹ ಇದ್ರೊಳಗಡೆ ಇತ್ತೀಚೆಗೆ ಅಂಗನವಾಡಿ ಕೈಪಿಡಿ ಬಗ್ಗೆಗೂ ಸಹ ಎಲ್ಲ ಸಂಘಟನೆಗಳ ಕರೆದು ಚರ್ಚೆ ಮಾಡುವಂತ ಪ್ರಯತ್ನ ಮಾಡಿಲ್ಲ. ಕೇವಲ ನಿಮ್ಗೆ ಯಾರು ಬೇಕೋ ಈ ಆಟ ಆಡೋದು ಅಂದ್ರೆ, ನಮಗೂ ಗೊತ್ತಿದೆ, ಇವತ್ತು ರಾಜ್ಯದೊಳಗಡೆ ಅಂಗನವಾಡಿ ಸಂಘಟನೆ ಒಳಗಡೆ ಕೈ ಕಟ್ಕೊಂಡು ಕೂತಿದ್ದೀವಿ ಅಂತ ತಿಳ್ಕೊಬೇಡಿ. ನೀವು ಮಾಡ್ತಕ್ಕ ಎಲ್ಲ ಕುತಂತ್ರ ನಮ್ಗೆ ಗೊತ್ತಿದೆ. ಎರಡ್ ಸಾವಿರದ ಇಪ್ಪತ್ತ ಎರಡ್ ಸಾವಿರದ ಹನ್ನೊಂದರಲ್ಲಿ ರಿಟೈರ್ಡ್ ಆದಂತ ಅಂಗನವಾಡಿ ಕಾರ್ಯಕರ್ತರಿಗೆ ಅವರಿಗೆ ಆದ್ಯತೆ ಕೊಡುವಂತ ಬಿಟ್ಟು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಏನ್ ನೀವೇನು ಯಾ ಏನ್ ಮಾಡ್ತಾ ಇದ್ದೀರಾ? ಯಾವುದೋ ಸಂಘಟನೆ ಹೇಳಿದ ಪ್ರಕಾರ ಮಾಡ್ತಾ ಇದ್ದೀರಾ ನೀವು. ಅದ್ ನಡೆಯಲ್ರಿ. ಇವತ್ತು ಕೂಡಲೇ ನೀವು ಅದ್ರ ಬಗ್ಗೆ ಮಾಡಬೇಕು. ಮಂತ್ರಿಗಳು ಸಹ ಇವತ್ತು ಸುಪ್ರೀಂ ಕೋರ್ಟ್ನ ಆದೇಶನ, ಅದಲ್ಲದೆ ನೀವೇ ಈ ಸರ್ಗ ಇಲಾಖೆ ಮಾಡಿದಂತ ಆದೇಶನ ಉಲ್ಲಂಘನೆ ಮಾಡಿ ಮಾಡ್ತಾ ಇದ್ದೀರಲ್ಲ, ಇದನ್ನು ತೀವ್ರವಾಗಿ ಅಂಗನವಾಡಿ ಕಾರ್ಯಕರ್ತರ ಮಹಾಮಂಡಳಿ ಖಂಡಿಸ್ತದೆ. ಮುಂದಿನ ದಿವಸದೊಳಗಡೆ ಇದು ಮಾಡದೆ ಹೋದ್ರೆ ನಮಗೂ ಏನ್ ಶಕ್ತಿ ಇದೆ ಅಂತ ತೋರಿಸ್ತೇವೆ ರಾಜ್ಯದೊಳಗಡೆ. ನೀವು ಯಾವುದೋ ಒಂದು ಸಂಘಟನೆ ಒಳಗಡೆ ಹೋಗ್ಬಿಟ್ಟು ಬಹಳ ಹೊಗಳಂಥದ್ದಲ್ಲ ಮಂತ್ರಿಗಳು. ಇವತ್ತು ರಾಜ್ಯದೊಳಗಡೆ ಸಂಘಟನೆಗಳು ಕಂಪ್ಲೀಟ್ ಯಾವ್ಯಾವ್ದಕ್ಕೆ ಏನೇನು ಶಕ್ತಿ ಇದೆ ಅಂತ ನೀವು ಅದ್ರ ಬಗ್ಗೆ ತಿಳ್ಕೊಳ್ಬೇಕು. ನೀವು ಏನ್ ನಿಮ್ಗೆ ಇಷ್ಟ ಬಂದ ರೀತಿಯಲ್ಲಿ ಆಗೋಗಿ ಕಂಪ್ಲೀಟ್ ಮರೆಮಚ್ಚುವಂತ ಪ್ರಯತ್ನ ಮಾಡಿದ್ರೆ ಹೋರಾಟ ಖಂಡಿತ ಇದನ್ನು.